ಸಜ್ಜಲಗುಡ್ಡದ ಶರಣಮ್ಮನವರು ಫೋಟೋ ತೆಗಿತೀನಿ ಅಂತ ಜನ ಬಂದ್ರ ತೆಗಿಸ್ಕೊಳಕ್ ಮುಂದಾಗ್ಲಿಲ್ಲ. ನೋಡಿ, ಅಮ್ಮವರು ಫೋಟೋ ತೆಗಿತೀನಿ ಅಂದ್ರೆ ನಮ್ಮ ಇಲ್ಕಲ್ಲೊಳಗ ಕೆಂದುಳಿ ರಾಜಣ್ಣವರು ಎಷ್ಟು ಸಾರಿ ಅಮ್ಮವ್ರ ಫೋಟೋ ತೆಗೆದ್ರು ಫೋಟೋ ಒಮ್ಮೆ ಮೂಡ್ಲಿಲ್ಲ ಅಂತದ್ರಾಗ ರೀಲ್ನ್ಯಾಗ. ಅವಾಗ ಅವ್ರಂದ್ರು, ಯಪ್ಪ ಇದು ಪೂಜಾ ಮಾಡಿಸ್ಕೊಳಕ್ ಬಂದಿಲ್ಲ, ಪೂಜಾ ಮಾಡಕ್ ಬಂದೈತಿ. ನೀನ್ ಇಷ್ಟು ಭಕ್ತಿಯಿಂದ ಬೇಡ್ಕೊಳಕತ್ತಿ ಅಂದ್ರ ನಮ್ಮಪ್ಪನ ಹಾಕೊಂಡ್ ತಕ್ಕೊಳ್ಳನ್ ತಡಿ ಅಂತೇಳಿ ಅನ್ನದಾನ ಶಿವಗಳ ಫೋಟೋ ಇರುವಂತದ್ದನ್ನು ಒಂದು ದಾರ ಅದಕ್ಕೆಲ್ಲ ಜಾಯಿಂಟ್ ಮಾಡಿ ಪೋಣಿಸಿ ಅನ್ನದಾನ ಶಿವಗಳವ್ರ ಬೆತ್ತದ ಗುರು ಅನ್ನದಾನ ಮಹಾಶಿವಗಳವ್ರ ಫೋಟೋ ಹಿಂಗಿಡ್ಕೊಂಡು ಅಮ್ಮವರು, ಯಪ್ಪ ಅಪ್ಪ ಮೊದಲು ಬರ್ಬೇಕು, ಇದು ಆಮೇಲೆ ಬರ್ಬೇಕಪ್ಪ, ಇದು ಪೂಜಾ ಮಾಡಿಸ್ಕೊಳಕ್ ಬಂದಿಲ್ಲಪ್ಪ, ಅಪ್ಪನ್ನ ಮುತ್ಯನ್ನ ಪೂಜಾ ಮಾಡಕ್ ಬಂದೈತಿ, ತಗೋಯಪ್ಪ, ಅಪ್ಪ ಮೊದಲು ಬರ್ಲಿ, ಇದು ಆಮೇಲೆ ಬರ್ಲಿ ಅಂತ ಬೆತ್ತದ ಅನ್ನದಾನ ಶಿವಗಳ ಫೋಟೋ ಹಿಡ್ಕೊಂಡ್ರು, ಫೋಟೋ ತೆಗಿಸ್ಕೊಂಡ್ರು ಅಮ್ಮವರು. ಅಂತ ಸಜ್ಜಲಗುಡ್ಡದ ಶರಣಮ್ಮನವರು 102 ವರ್ಷಗಳವರೆಗೆ ತಮ್ಮ ಶಿವಯೋಗದ ಸಾಧನೆಯನ್ನು ಮಾಡಿ ಲಿಂಗಾರ್ಚನೆಗೆ ಕೂತ್ಕೊಂಡ್ರಂದ್ರೆ ಕೈ ನಡಕ್ತಾ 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 ಕೈ ಕೆಳಗ್ ಬಿದ್ರು ಲಿಂಗ ಅಂತರ್ಲೆ ನಿಲ್ತಿತ್ತಂತೆ, ಲಿಂಗ ಅಂತರ್ಲೆ ನಿಲ್ತಿತ್ತಂತೆ. ಅಂತ ಶಿವಯೋಗದ ಸಾಧನೆಯನ್ನು ಮಾಡುವಂತ ದಿವ್ಯ ಶಕ್ತಿಯನ್ನು ದಯಪಾಲಿಸಿದವರು ಹಾಲಕೆರೆಯ ಪರಮ ತಪಸ್ವಿಗಳಾಗಿರುವಂತ ಗುರು ಅನ್ನದಾನ ಮಹಾಶಿವಯೋಗಳವರು, ಗುಡದೂರಿನ ಗುರು ದೊಡ್ಡ ಬಸವಾರ್ಯರು ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರ್ದು.